ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತೌ ವಂದೇ ಭಗವಂತೌ ಪುನಃ ಪುನಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ವಂದೇ ತಂ ಸಚ್ಚಿದಾನಂದಂ ಯತಿವರ್ಯಂ ಮಹಾಮತಿಂ ವೇದವೇದಾಂತಸಾರಜ್ಞಂ ಸದ್ಗುರುಂ ಪ್ರಣತೋಸ್ಮ್ಯಹಂ. ಶ್ರೀಗುರುಂ ಪ್ರಣತೋಸ್ಮ್ಯಹಂ. ಸದಾಹಂ ಸಂಪ್ರದಾಯಜ್ಞಂ ಸಂಯಮೀಂದ್ರಂ ಸದಾಶ್ರಯಂ ಸದ್ಗುರುಂ ಸಚ್ಚಿದಾನಂದಂ ಸದಾಚಾರಂ ಸಮಾಶ್ರಯೇ. Namo Namah ಶಂಕರಪಾದುಕಾಭ್ಯಾಂ. Shankarabhanu ಚಾನಲ್ ವೀಕ್ಷಕರಾದ ತಮ್ಮೆಲ್ಲರಿಗೂ ಇಂದಿನ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಪ್ರೀತಿಪೂರ್ವಕವಾದ ಸ್ವಾಗತಗಳನ್ನು ಕೋರುತ್ತಾ ಇದೀಗ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಒಂದು ಸುಭಾಷಿತ. ಈ ಸುಭಾಷಿತದಲ್ಲಿ ಕೆಲವು ಮಹಾತ್ಮರ ಹೆಸರನ್ನು ಹೇಳಿದ್ದಾರೆ. ಇವರನ್ನು ಸ್ಮರಣೆ ಮಾಡುವುದರಿಂದ ಆಹಾರವು ಪಚನವಾಗುತ್ತದೆ. ಉಂಡ ಆಹಾರ ಪಚನಗೊಂಡು ನಮಗೆ ಆರೋಗ್ಯವನ್ನು, ಬುದ್ಧಿ ಸಾಮರ್ಥ್ಯವನ್ನು, ಮೇಧಾಶಕ್ತಿಯನ್ನು ಕೊಡಬೇಕಾದರೆ ಈ ಶ್ಲೋಕವನ್ನು ಪ್ರತಿ ದಿವಸ ಪಾರಾಯಣ ಮಾಡಬೇಕು. ಇವತ್ತಿನ ಕಾಲದಲ್ಲಿ ಎಲ್ಲ ಮಾನವರಿಗೂ ಕೂಡ ಹೊಟ್ಟೆ ನೋವು, ವಾಂತಿ ಇತ್ಯಾದಿ ಅನೇಕ ಉದರ ಸಂಬದ್ಧವಾಗಿರುವಂಥ ರೋಗಗಳಿರುತ್ತವೆ. ಎಲ್ಲ ರೋಗಗಳಿಗೂ ಪರಿಹಾರ ಈ ಒಂದು ಶ್ಲೋಕ. ಅಗಸ್ತ್ಯಂ ಕುಂಭಕರ್ಣಂಚ ಶಮಿಂಚ ವಡವಾನಲಂ ಆಹಾರ ಪರಿಪಾಕಾರ್ಥಂ ಸ್ಮರಾಮಿ ಚ ವೃಕೋದರಂ. ಈ ಶ್ಲೋಕವನ್ನು ಊಟವಾದ ಮೇಲೆ ಪಾರಾಯಣ ಮಾಡುವುದರಿಂದ ಅವರಿಗೆ ಅನ್ನದೋಷ ಉಂಟಾಗುವುದಿಲ್ಲ, ಆಹಾರ ದೋಷ ಉಂಟಾಗುವುದಿಲ್ಲ, ಆಹಾರವು ವಿಷವಾಗುವುದಿಲ್ಲ. ಒಂದು ವೇಳೆ ವಿಷಾನ್ನವನ್ನೇ ತಿಂದಿದ್ದರೂ ಕೂಡ ಈ ಶ್ಲೋಕವನ್ನು ಪಾರಾಯಣ ಮಾಡುವುದರಿಂದ ಆ ಅನ್ನವು ಅಮೃತವಾಗುತ್ತದೆ ಅಂತ ಹೇಳ್ತಾರೆ. ಇದನ್ನು ಪ್ರಸಿದ್ಧವಾದ ಒಳ್ಳೆ ಸುಭಾಷಿತ. ಅಗಸ್ತ್ಯಂ ಕುಂಭಕರ್ಣಂಚ ಶಮಿಂಚ ವಡವಾನಲಂ ಆಹಾರ ಪರಿಪಾಕಾರ್ಥಂ ಸ್ಮರಾಮಿ ಚ ವೃಕೋದರಂ. ನೋಡಿ, ಆಹಾರ ಪರಿಪಾಕಾರ್ಥಂ, ನಾವು ಉಂಡಂಥ ಆಹಾರವು ತಿಂದಂಥ ಆಹಾರವು ಚೆನ್ನಾಗಿ ಪಚನವಾಗಬೇಕು. ಪಚನವಾಗಿ ಚರ್ಮ, ಕಣ್ಣು, ಮೂಗು, ನಾಲಿಗೆ, ಕಿವಿ, ಮನಸ್ಸು ಎಲ್ಲಕ್ಕೂ ಶಕ್ತಿಯನ್ನು ಉಂಟು ಮಾಡಬೇಕು. ಹಾಗಾಗಿ ಬೇಕಾದರೆ ಈ ಶ್ಲೋಕವನ್ನು ಪ್ರತಿದಿನವೂ ಪಾರಾಯಣ ಮಾಡಬೇಕು. ಏನರ್ಥ ಇದಕ್ಕೆ? ಅಗಸ್ತ್ಯಂ, ಅಗಸ್ತ್ಯ ಮಹರ್ಷಿಗಳು. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಅಗಸ್ತ್ಯ ಮಹರ್ಷಿಗಳಿಗೆ ಹೆಚ್ಚಿನ ಸ್ಥಾನವನ್ನು ಕೊಟ್ಟಿದ್ದೇವೆ. ಸಮುದ್ರವನ್ನು ಪಾನ ಮಾಡಿದಂಥ ಮಹಾತ್ಮರು, ವಾತಾಪಿಯನ್ನು ಜೀರ್ಣಿಸಿಕೊಂಡಂಥ ತಪಸ್ವಿಗಳು, ಇಂಥ ಅಗಸ್ತ್ಯ ಮಹರ್ಷಿಗಳನ್ನು ಸ್ಮರಣೆ ಮಾಡಿಕೊಳ್ಳುವುದರಿಂದ ನಾವು ತಿಂದಂಥ ಆಹಾರ ವಿಷವಾಗುವುದಿಲ್ಲ, ಅದರಿಂದ ಹೈಪರ್ ಟೆನ್ಷನ್ ಆಗುವುದಿಲ್ಲ, ಏನು ರೋಗ ರುಜಿನಾದಿಗಳು ಬರುವುದಿಲ್ಲ. ಎರಡನೇದು ಕುಂಭಕರ್ಣಂಚ. ಕುಂಭಕರ್ಣ ಇವನು ತುಂಬ ತಿಂತಾ ಇದ್ದ. ಇವನು ಹೇಗೆ ಅಂತಂದರೆ, ಒಂದು ದಿವಸ ಹೊಟ್ಟೆ ಭರ್ತಿ ಊಟ ಮಾಡಿ ಮಲಿಕೊಂಡ್ಬಿಟ್ರೆ 6 ತಿಂಗಳು ಇದ್ದರೆ, 6 ತಿಂಗಳಿಗೆ ಒಮ್ಮೆ ಊಟ ಮಾಡ್ತಾ ಇದ್ದಂತೆ. ತುಂಬ ತಿಂತಾ ಇದ್ದ, ಜೀರ್ಣವಾಗ್ತಾ ಇತ್ತು. ಜೀರ್ಣಕಾರಿ ಪಚನಕಾರಿಯಾದಂಥ ಮಹಾತ್ಮ ಕುಂಭಕರ್ಣ. ಈ ಕುಂಭಕರ್ಣನನ್ನು ಸ್ಮರಣೆ ಮಾಡುವುದರಿಂದ ಆಹಾರವು ಪಚನವಾಗುತ್ತದೆ. ಮೂರನೇದು ಶಮಿಂಚ, ಶಮೀ ವೃಕ್ಷ. ಪಾಂಡವರು ಅಜ್ಞಾತವಾಸಕ್ಕೆ ಹೋಗುವಾಗ ತಮ್ಮ ಧನುಸ್ಸುಗಳನ್ನು ಶಮಿ ವೃಕ್ಷದಲ್ಲಿ ಹಾಕಿದ್ರು ಅಂತ ನಾವು ಕೇಳ್ತೇವೆ. ಪವಿತ್ರವಾಗಿರುವಂಥ ವೃಕ್ಷ ಶಮಿ ವೃಕ್ಷ. ಇದೊಂದು ದೈವ ವೃಕ್ಷ. ಶಮಿ ವೃಕ್ಷವನ್ನು ಸ್ಮರಣೆ ಮಾಡುವುದರಿಂದ ಪಾಪ ಪರಿಹಾರ, ಶಮಿ ವೃಕ್ಷದ ಸ್ಮರಣೆಯಿಂದ ದೋಷ ಪರಿಹಾರವೂ ಉಂಟಾಗುತ್ತದೆ. ಅನಂತರ ವಡವಾನಲಂ, ವಡವ ಅಂತಂದರೆ ಸಮುದ್ರ, ವಡವಾನಲ ಸಮುದ್ರದ ಒಳಗಿರುವಂಥ ಅಗ್ನಿ, ಅದಕ್ಕೆ ಹೆಸರು ಜ್ವಾಲಾಮುಖಿ, ವಾಲ್ಕೆನೋ ಅಂತ ಹೇಳ್ತೇವೆ. ಆ ಜ್ವಾಲಾಮುಖಿ ನೋಡಿ ಸಮುದ್ರವನ್ನು ಸಮತೋಲನವಾಗಿ ಇಟ್ಟುಕೊಂಡಿದೆ. ಸಮುದ್ರಕ್ಕೆ ಎಷ್ಟೊಂದು ನೀರು ಬರ್ತಾ ಇದೆ, ಎಷ್ಟು ನೀರು ಬಂದರೂ ಸಹಿತ ಸಮುದ್ರ ಊರಿನ ಒಳಗೆ ಬರೋದಿಲ್ಲ, ಅಲ್ಲೇ ಇರುತ್ತೆ. ಯಾಕೆ? ಜ್ವಾಲಾಮುಖಿ. ಮಳೆ ಬರದೇ ಹೋದರೂ, ಎಷ್ಟೇ ಜಲಕ್ಷಾಮವಾಗಿದ್ದರೂ ಸಮುದ್ರದಲ್ಲಿ ನೀರಿಗೆ ಕೊರತೆ ಇಲ್ಲ. ಕಾರಣವೇನು? ವಡವಾಗ್ನಿ. ಆ ವಡವಾಗ್ನಿಯ ಸ್ಮರಣೆಯಿಂದ ನಮಗೆ ಕಮ್ಮಿ ಊಟ ಮಾಡಿದರು, ಜಾಸ್ತಿ ಊಟ ಮಾಡಿದರು ಮತ್ತು ಪಚನವಾಗದೇ ಇರುವಂಥ ಅನ್ನವನ್ನು ತಿಂದರು, ಅಡುಗೆ ಮಾಡಿದ್ದಾರೆ, ಅನ್ನ ಚೆನ್ನಾಗಿ ಆಗೇ ಇಲ್ಲ, ತರಕಾರಿ ಅರ್ಧಂಬರ್ಧ ಬೇಯಿಸ್ಬಿಟ್ಟಿದ್ದಾರೆ, ಪೂರ್ಣ ಬೆಂದಿಲ್ಲ, ಅಪಕ್ವ ಅಂಥ ಆಹಾರವನ್ನು ತಿಂದರೂ ನಮಗೆ ಯಾವ ರೋಗ ರುಜಿನಾದಿಗಳು ಬರುವುದಿಲ್ಲ. ಅಗಸ್ತ್ಯಂ ಕುಂಭಕರ್ಣಂಚ ಶಮಿಂಚ ವಡವಾನಲಂ. ಐದನೇದು ವೃಕೋದರ ಭೀಮಸೇನ. ಅಲ್ಲಿ ಪಾಂಡವರ ಅರಣ್ಯದಲ್ಲಿದ್ದಾಗ ಭಿಕ್ಷಾನ್ನ ಮಾಡ್ಕೊಂಡು ತರ್ತಾ ಇದ್ದಂತೆ. ಆ ಭಿಕ್ಷಾನ್ನದಲ್ಲಿ ಒಂದು ಭಾಗ ಭೀಮಸೇನನಿಗೆ, ಇನ್ನು 4 ಜನಗಳಿಗೆ ಮತ್ತೊಂದು ಭಾಗ. ಅಷ್ಟೊಂದು ತಿಂತಾ ಇದ್ದ, ಆದರೆ ಜೀರ್ಣಿಸ್ಕೊತಾ ಇದ್ದ. ತಿನ್ನುವುದು ದೊಡ್ಡ ಸ್ಥಿತಿಯಲ್ಲ, ಆದರೆ ತಿಂದದ್ದನ್ನು ಜೀರ್ಣಿಸ್ಕೊಳ್ಬೇಕು. ಕೆಲವರು ಮದುವೆ ಮನೆಗೆ ಹೋಗ್ತಾರೆ, ಸ್ಪೆಷಲ್ಲಾಗಿ ಐಟಮ್ಸ್ ಮಾಡಿರ್ತಾರೆ, ಲಾಡು, ಜಿಲೇಬಿ, ಚಪಾತಿ ಇತ್ಯಾದಿ ತಿಂದ್ಬಿಡ್ತಾರೆ, ತುಂಬ ಚೆನ್ನಾಗಿತ್ತು ಅಂತ. ಆಮೇಲೆ ಅಜೀರ್ಣವಾಗುತ್ತೆ, ವಾಂತಿ ಭೇದಿ ಆಗುತ್ತೆ, ಜೀರ್ಣವಾಗ್ತಾಯಿಲ್ಲ. ಡಾಕ್ಟರ್ ಹತ್ರಕ್ಕೆ ಹೋದರೆ ನಿಮ್ಗೆ ಅಜೀರ್ಣವಾಗಿದೆ, 2 ದಿವಸ ಊಟ ಮಾಡಬೇಡಿ ಅಂತಾರೆ. ಆದರೆ ಭೀಮಸೇನ ಚೆನ್ನಾಗಿ ತಿಂತಾ ಇದ್ದ, ಜೀರ್ಣಿಸ್ಕೊತಾ ಇದ್ದ, ಪಟುವಾಗಿದ್ದ. ಆ ಭೀಮಸೇನನ ಸ್ಮರಣೆಯಿಂದ ನಮಗೆ ಆಹಾರ ದೋಷ ಉಂಟಾಗುವುದಿಲ್ಲ. ಈ ಐವರು ಮಹಾತ್ಮರನ್ನು ಸ್ಮರಣೆ ಮಾಡುವುದರಿಂದ ಆಹಾರ ಪರಿಪಾಕಾರ್ಥಂ ಸ್ಮರಾಮಿ, ನಾವು ಉಂಡಂಥ ಆಹಾರವು ಪರಿಪಕ್ವವಾಗಿ ಪಚನವಾಗಿ ಎಲ್ಲ ಅಂಗಾಂಗಗಳಿಗೂ ಶಕ್ತಿಯನ್ನು, ಸಾಮರ್ಥ್ಯವನ್ನು, ವೀರ್ಯವನ್ನು ಕೊಡುತ್ತದೆ. ಅಶಿತಮನ್ನಂ ತ್ರೇಧಾ ಭವತಿ ಅಂತ ಹೇಳ್ತಾರೆ ಉಪನಿಷತ್ತಿನಲ್ಲಿ. ನಾವು ತಿಂದಂಥ ಅನ್ನ 3 ಭಾಗವಾಗುತ್ತದೆ. ಅತ್ಯಂತ ಸೂಕ್ಷ್ಮವಾದ ಅನ್ನವೇ ಮನಸ್ಸಾಗುತ್ತದೆ. ಆದ್ದರಿಂದ ಯಾವುದೇ ಆಹಾರವನ್ನು ತಿಂದರೂ ಅದು ನಮಗೆ ಅನಾರೋಗ್ಯಕಾರಿಯಾಗಬಾರದು, ಅಜೀರ್ಣವೂ ಆಗಬಾರದು. ಅದರಿಂದ ದೇಹದ ಮೇಲೆ ಯಾವ ರೀತಿಯ ಕೆಟ್ಟ ಪರಿಣಾಮಗಳು ಆಗಬಾರದು ಅನ್ನುವಂಥ ದೃಷ್ಟಿಯಿಂದ ಮಹಾತ್ಮರು ಹಿರಿಯವರು ಈ ಶ್ಲೋಕವನ್ನು ಮಾಡಿದ್ದಾರೆ. ಇದನ್ನು ಪ್ರತಿಯೊಬ್ಬರೂ ಕೂಡ ಬೆಳಿಗ್ಗೆ ತಿಂಡಿಯಾದ ಮೇಲೆ, ಮಧ್ಯಾಹ್ನ ಊಟವಾದ ಮೇಲೆ, ರಾತ್ರಿ ಊಟವಾದ ಕೂಡಲೇ ಜಪ ಮಾಡಬೇಕು. ವಿಶೇಷವಾಗಿ ಈ ಮದುವೆ ಮನೆಗೆ ಊಟಕ್ಕೆ ಹೋದಾಗ ಅಥವಾ ಹೋಟೆಲ್ಗೆ ಊಟಕ್ಕೆ ಹೋದಾಗ ಹೋಟೆಲ್ಗಳಲ್ಲಿ ರುಚಿಯಾಗಿರಬೇಕು ಅಂತ ಬಿಡ್ತೇವೆ, ತುಂಬ ರುಚಿಯಾಗಿದೆ ಅಂತ. ಮನೆಗೆ ಬಂದ ಮೇಲೆ ವಾಂತಿ, ಭೇದಿ, ಹೊಟ್ಟೆ ನೋವು ಕಷ್ಟವಾಗುತ್ತೆ. ಆದ್ದರಿಂದ ಊಟ ಮಾಡಿದ ಕೂಡಲೇ, ಕೈಯನ್ನು ತೊಳೆದುಕೊಂಡ ಕೂಡಲೇ ಈ ಶ್ಲೋಕವನ್ನು ಪ್ರತಿದಿನವೂ ಪಾರಾಯಣ ಮಾಡುವುದರಿಂದ ಎಲ್ಲರಿಗೂ ಆರೋಗ್ಯ ಉಂಟಾಗುತ್ತದೆ. ಮತ್ತೊಮ್ಮೆ ಶ್ಲೋಕವನ್ನು ಹೇಳ್ತೇನೆ. ಅಗಸ್ತ್ಯಂ ಕುಂಭಕರ್ಣಂಚ ಶಮಿಂಚ ವಡವಾನಲಂ ಆಹಾರ ಪರಿಪಾಕಾರ್ಥಂ ಸ್ಮರಾಮಿ ಚ ವೃಕೋದರಂ. Namo Namah ಶಂಕರ ಪಾದುಕಾಭ್ಯಾಂ. ಓಂ ಶಾಂತಿ ಶಾಂತಿ ಶಾಂತಿ.